ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ CTETಗೆ ಸಂಬಂಧಪಟ್ಟ ಹಾಗೆ ಶೈಕ್ಷಣಿಕ ಮನೋವಿಜ್ಞಾನ psychology ಯ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ CTET ಪರೀಕ್ಷೆಗೆ ಜೊತೆಗೆ HSTR, GPSTR, PSTR ಪರೀಕ್ಷೆಗಳನ್ನು ಬರೀತಾ ಇರುವಂತಹ ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. Learning theory has been criticised as failing to explain underlying dash in individual behaviour patterns ಅಂತ ಇದೆ. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಲರ್ನಿಂಗ್ ಥಿಯರಿ ಅಂತಂದರೆ ಕಲಿಕೆ ಸಿದ್ಧಾಂತ, ಆಯಿತಾ? ಒಂದು ನಿಮಿಷ. ಓಕೆ, ಕಲಿಕೆ ಸಿದ್ಧಾಂತವನ್ನು ವ್ಯಕ್ತಿಯ ವರ್ತನೆ ಮಾದರಿಗಳಲ್ಲಿ ಅಡಕವಾದಂತಹ ಯಾವುದನ್ನು ವಿವರಿಸೋದಕ್ಕೆ ವಿಫಲವಾಗಿದೆ ಅಂತ ಟೀಕೆ ಮಾಡ್ತಾರೆ. ಕ್ರಿಟಿಸೈಸ್ಡ್ ಅಂತ ಹೇಳಿದ್ರೆ ಟೀಕಿಸೋದು ಅಂತ ಹೇಳಿಬಿಟ್ಟು ಸೊ ಇಲ್ಲಿದೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇದು ಮೋಟಿವೇಟ್ಸ್ ಉದ್ದೇಶಗಳು, ಎರಡನೇದು ಸೋಷಿಯಲ್ ಸ್ಟ್ರಕ್ಚರ್ ಸಾಮಾಜಿಕ ರಚನೆ, ಮೂರನೇದು ಎಕ್ಸಿಕ್ಯೂಟಿವ್ ಫಂಕ್ಷನ್ಸ್ ಕಾರ್ಯನಿರ್ವಹಣಾ ಕಾರ್ಯಗಳು, ಹಾಗೆಯೇ ನಾಲ್ಕನೇದು ಕನ್ಸಿಸ್ಟೆನ್ಸಿ ಸತತತೆಗಳು ಅನ್ನೋದು. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ಮೋಟಿವೇಟ್ಸ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಯಾಕೆ ಮೋಟಿವೇಟ್ಸ್ ಅಂದರೆ ಲರ್ನಿಂಗ್ ಥಿಯರಿ ಏನಿದೆ ಹೊರಗಿನ ವರ್ತನೆಗೆ ಹೆಚ್ಚು ಗಮನವನ್ನು ಕೊಡ್ತಾ ಹೋಗುತ್ತೆ, ಆದರೆ ವ್ಯಕ್ತಿಯ ಒಂದು ಒಳಗಿನ ಪ್ರೇರಣೆಗಳು ಮೋಟಿವೇಟ್ಸ್ ಮತ್ತು ಉದ್ದೇಶಗಳನ್ನು ಸಮರ್ಪಕವಾಗಿ ವಿವರಿಸಿರೋದಿಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಮೋಟಿವೇಟ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, the self as dash and self as a process are seen in most theories which employ any kind of self constructions ಅಂತ ಇದೆ. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಸ್ವಂತಿಕೆಯನ್ನು ಡ್ಯಾಶ್ ಆಗಿ ಮತ್ತು ಒಂದು ಪ್ರಕ್ರಿಯೆಯಾಗಿ ಕಾಣುವುದು ಸ್ವರಚನೆಯನ್ನು ಬಳಸುವಂತಹ ಬಹುತೇಕ ಸಿದ್ಧಾಂತಗಳಲ್ಲಿ ಕಂಡು ಬರುತ್ತೆ ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇದು ಇಮೇಜ್ ಚಿತ್ರ, ಎರಡನೇದು ಆಬ್ಜೆಕ್ಟ್ ವಸ್ತು, ಮೂರನೇದು ಈಗೋ ಅಹಂ, ನಾಲ್ಕನೇದು ಬಂದು ನನ್ ಆಫ್ these ಮೇಲಿನವು ಯಾವುದು ಕೂಡ ಅಲ್ಲ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಬಿ ಆಬ್ಜೆಕ್ಟ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆಬ್ಜೆಕ್ಟ್ ಅಂದರೆ ವಸ್ತು. ಸೊ ಬಹುತೇಕ ಸ್ವಯಂ ಸಿದ್ಧಾಂತ ಅಥವಾ ಸ್ವ ಸಿದ್ಧಾಂತಗಳಲ್ಲಿ ಸೆಲ್ಫ್ ಅನ್ನೋ ಒಂದು ಆಬ್ಜೆಕ್ಟ್ ಆಗಿ ಮತ್ತೆ ನಿರಂತರವಾಗಿ ಬೆಳೆಯುವಂತಹ ಒಂದು ಏನು ಪ್ರಕ್ರಿಯೆ ಆಗಿನೂ ಕೂಡ ನಾವು ನೋಡ್ತೀವಿ. ಹಾಗಾಗಿ ಆಪ್ಷನ್ ಬಿ ವಸ್ತು ಅಥವಾ ಆಬ್ಜೆಕ್ಟ್ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು.
ಸೊ ಮೂರನೇ ಒಂದು ಪ್ರಶ್ನೆ, in dash theory the ego comprises the personality's executive functions ಅಂತ ಕೇಳಿದ್ದಾರೆ. ಯಾವ ಸಿದ್ಧಾಂತದಲ್ಲಿ ಅಹಂ ಅಂದರೆ ಈಗೋ, ಈಗೋ ಅಂತ ಹೇಳಿದ್ರೆ ಕನ್ನಡದಲ್ಲಿ ಅಹಂ ಅಂತ ಹೇಳ್ತೀವಲ್ಲ, ಸೊ ಯಾವ ಒಂದು ಸಿದ್ಧಾಂತದಲ್ಲಿ ಅಹಂ ವ್ಯಕ್ತಿತ್ವದ ಕಾರ್ಯನಿರ್ವಹಣಾ ಕಾರ್ಯಗಳನ್ನು ಒಳಗೊಂಡಿರುತ್ತೆ ಅನ್ನೋದು ಪ್ರಶ್ನೆ. ಆಪ್ಷನ್ಸ್ ನೋಡಿ ಇಲ್ಲಿ, ಮೊದಲನೇದು Maslow's theory, option B Erikson's theory, option C Spearman's and option D ಬಂದು ಸೈಕೋ ಅನಾಲಿಟಿಕ್ ಮನೋವಿಶ್ಲೇಷಣಾ ಸಿದ್ಧಾಂತ ಅಂತ ಇದೆ. ಸೊ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ option D psycho analytical theory ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ, ಮನೋವಿಶ್ಲೇಷಣಾ ಸಿದ್ಧಾಂತ. ಸೊ ಈ ಒಂದು ಸಿದ್ಧಾಂತವನ್ನ ಯಾರು ಏನು ಇದು ಮಾಡಿದ್ದು ಅಂತ ಹೇಳಿದ್ರೆ, ಎಕ್ಸ್ಪ್ಲೇನ್ ಮಾಡಿದ್ದು ಅಂದ್ರೆ ಸಿಗ್ಮಂಡ್ ಫ್ರಾಯ್ಡ್ ಅವರು. ಸೊ ಸಿಗ್ಮಂಡ್ ಫ್ರಾಯ್ಡ್ ಅವರ ಒಂದು ಸೈಕೋ ಅನಾಲಿಟಿಕಲ್ ಥಿಯರಿ ಪ್ರಕಾರ ಈಗೋ ಅಥವಾ ಅಹಂ ಅನ್ನೋದು ವ್ಯಕ್ತಿತ್ವದ ನಿರ್ಧಾರ, ನಿಯಂತ್ರಣ ಮತ್ತೆ ಸಮತೋಲನದ ಒಂದು ಕಾರ್ಯಗಳನ್ನ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, dash are also prominent in phenomenological theories, those which build upon the perceived subjective world of one's immediate experience ಅಂತ ಕೇಳಿದ್ದಾರೆ. ಅಂದರೆ ವ್ಯಕ್ತಿಯ ತಕ್ಷಣದ ಅನುಭವಗಳ ಮೇಲೆ ಆಧಾರಿತವಾದ ಫೆನೋಮೆನೋಲಾಜಿಕಲ್ ಸಿದ್ಧಾಂತಗಳಲ್ಲಿ ಡ್ಯಾಶ್ ಕೂಡ ಪ್ರಮುಖವಾಗಿದೆ ಅನ್ನೋದು ಪ್ರಶ್ನೆ, ಆಯ್ತಾ? ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ 1 ಕ್ಲೈಂಟ್ಸ್ ವಿದ್ಯಾರ್ಥಿಗಳು, ಆಪ್ಷನ್ ಬಿ ಎಕ್ಸ್ಪೀರಿಯನ್ಸಸ್ ಅನುಭವಗಳು, ಆಪ್ಷನ್ ಸಿ ಪೇರೆಂಟ್ಸ್ ಪೋಷಕರು, ಆಪ್ಷನ್ ಡಿ ಸೆಲ್ಫ್ ಕಾನ್ಸೆಪ್ಟ್ಸ್ ಸ್ವ ಅವಧಾರಣೆಗಳು ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ನೋಡಿ ಇಲ್ಲಿ ಸೆಲ್ಫ್ ಕಾನ್ಸೆಪ್ಟ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ, ಸ್ವ ಅವಧಾರಣೆಗಳು ಅಂತ. ಸೊ ಫೆನೋಮೆನಾಲಜಿಕಲ್ ಥಿಯರೀಸ್ ಅಂತ ಬಂದಾಗ ಆ ವ್ಯಕ್ತಿಯ ಒಂದು ಅನುಭವಿಸ್ತಕ್ಕಂಥ ಒಂದು ಜಗತ್ತು ಮತ್ತು ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ಹೆಚ್ಚು ಒತ್ತನ್ನು ನೀಡ್ತಾ ಹೋಗುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ ಡಿ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, the dash is the individual's frame of reference and may or may not correspond with external reality ಅಂತ ಪ್ರಶ್ನೆ ಕೇಳಿದ್ದಾರೆ. ಅಂದರೆ ಯಾವುದು ವ್ಯಕ್ತಿಯ ಉಲ್ಲೇಖ ಚೌಕಟ್ಟಾಗಿದ್ದು ಅದು ಹೊರಗಿನ ವಾಸ್ತವದೊಂದಿಗೆ ಹೊಂದಿಕೆಯಾಗದೇ ಇರಬಹುದು ಅಥವಾ ಹೊಂದಿಕೆ ಆಗಬಹುದು ಅಂತ ಹೇಳಿ ಕೇಳಿರುವಂಥದ್ದು. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ಸ್ ನೋಡಿ ಇಲ್ಲಿ, phenomenal field, option B self concepts, option C learning, option D ego ಅಹಂ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಎ ಫೆನೋಮೆನಲ್ ಫೀಲ್ಡ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಫೆನೋಮೆನಲ್ ಫೀಲ್ಡ್ ಅಂದರೆ ವ್ಯಕ್ತಿ ಅನುಭವಿಸುವಂತಹ ಒಂದು ಅಂತರಂಗ ಜಗತ್ತು, ಅದು ಯಾವಾಗಲೂ ವಾಸ್ತವಿಕ ಜಗತ್ತಿನೊಂದಿಗೆ ಇರಬೇಕು ಅಂತ ಏನೂ ಇಲ್ಲ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು.
ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, out of the dash three gradually develops a portion which is the self ಅಂತ ಕೇಳಿದ್ದಾರೆ. ಡ್ಯಾಶ್ ಇಂದ ಕ್ರಮೇಣವಾಗಿ ಏನು ಸ್ವಂತಿಕೆ ಅನ್ನುವಂತಹ ಒಂದು ಭಾಗ ಅಭಿವೃದ್ಧಿ ಆಗತ್ತೆ, ಸೆಲ್ಫ್ ಸ್ವ ಅನ್ನುವಂತಹ ಒಂದು ಭಾಗ ಅಭಿವೃದ್ಧಿ ಆಗತ್ತೆ ಅನ್ನೋದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, option 1 phenomenal field, option B conditioning ಅಂದರೆ learning through conditioning, option C id, option D super ego ಅಂತ ಇದೆ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಏನಿದೆ ಅಲ್ಲ, ಲರ್ನಿಂಗ್ ಥ್ರೂ ಕಂಡೀಷನಿಂಗ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, according to Rogers, in addition to the present self there is also a dash ಅಂತ ಕೇಳಿದ್ದಾರೆ. ರೋಜರ್ಸ್ ಅವರ ಪ್ರಕಾರ ಪ್ರಸ್ತುತ ಸ್ವದ ಜೊತೆಗೆ ಇನ್ನೊಂದು ಡ್ಯಾಶ್ ಕೂಡ ಇರತ್ತೆ, ಇನ್ನೊಂದು ಯಾವ್ದಿರತ್ತೆ ಅನ್ನೋದು ಕೇಳಿದ್ದಾರೆ. Option 1 self image, option B ideal self, option C ಏನಿದೆ ಅಲ್ಲ ಪ್ರೀ ಕಾನ್ಶಿಯಸ್ ಸೆಲ್ಫ್, ಪೂರ್ವಚೇತನ ಸ್ವಂತಿಕೆ ಅನ್ನೋದು, ಆಪ್ಷನ್ ಡಿ ಅನ್ಕಾನ್ಶಿಯಸ್ ಸೆಲ್ಫ್ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್, ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಉತ್ತರ ಅಂತ ಬಂದಾಗ ಆಪ್ಷನ್ ಬಿ ಐಡಿಯಲ್ ಸೆಲ್ಫ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. Symbolised experience may not match external reality, this is called dash ಅಂತ ಕೇಳಿದ್ದಾರೆ. ಸಿಂಬಲೈಸ್ಡ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ನಾವು ಸಂಕೇತೀಕೃತ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಅನುಭವ ಹೊರಗಿನ ವಾಸ್ತವದ ಜೊತೆಗೆ ಹೊಂದಿಕೆಯಾಗದೇ ಇರಬಹುದು, ಇದನ್ನು ನಾವು ಏನಂತ ಹೇಳಿ ಕರಿತೀವಿ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸೊ ಮೊದಲನೇದು ಬಂದ್ಬಿಟ್ಟು ಇಲ್ಲಿ ಹೊಂದಾಣಿಕೆ ಅಂದರೆ ಇಂಗ್ಲೀಷ್ನಲ್ಲಿ ಕಾಂಗ್ರುಯೆನ್ಸ್ ಅಂತ ಹೇಳಿ ಕರಿತೀವಿ, ಕಾಂಗ್ರುಯೆನ್ಸ್. ಎರಡನೇದು ಇನ್ಕಾಂಗ್ರುಯೆನ್ಸ್ ಅಂದರೆ ಅಸಹಮತಿ ಅಥವಾ ಅಸಮಂಜಸತೆ ಅನ್ನೋದು. ಸೊ ಎರಡನೇದು ಸೆಲ್ಫ್ ಆಕ್ಚುಯಲೈಸೇಷನ್, ಸ್ವಯಂ ಸಾಕ್ಷಾತ್ಕಾರ. ಆಪ್ಷನ್ ಡಿ ಪೀಕ್ ಎಕ್ಸ್ಪೀರಿಯನ್ಸ್, ಶ್ರೇಷ್ಠ ಅನುಭವ ಅಂತ. ಸೊ ಇಲ್ಲಿ ಸರಿಯಾದಂತಹ ಒಂದು ಆನ್ಸರ್ ಅಂತ ಬಂದಾಗ ನಾವು ಆಪ್ಷನ್ ಬಿ ಅನ್ನ ಆನ್ಸರ್ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಅಸಮಂಜಸತೆ ಅಂತ. ಸೊ ಇಲ್ಲಿ ಇನ್ ಕಾಂಗ್ರುಯೆನ್ಸ್ ಅಂತ ವ್ಯಕ್ತಿಯ ಒಂದು ಅನುಭವ ಮತ್ತು ವಾಸ್ತವಿಕ ಪರಿಸ್ಥಿತಿಯ ನಡುವೆ ವ್ಯತ್ಯಾಸ ಇದ್ದಾಗ ಅದನ್ನು ನಾವೇನಂತ ಹೇಳಿ ಕರಿತೀವಿ, ಇನ್ ಕಾಂಗ್ರುಯೆನ್ಸ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, in Rogers notion in mature adjusted people there will be dash between the organism and the self ಅಂತ ಕೇಳಿದ್ದಾರೆ. ರೋಜರ್ಸ್ ಅವರ ಪ್ರಕಾರ ಉತ್ತಮವಾಗಿ ಹೊಂದಿಕೊಂಡ ವ್ಯಕ್ತಿಗಳಲ್ಲಿ ಆರ್ಗನಿಸಮ್ ಮತ್ತು ಸೆಲ್ಫ್ ನಡುವೆ ಯಾವುದಿರತ್ತೆ ಅಂತ ಕೇಳಿದ್ದಾರೆ. ಆಪ್ಷನ್ ನೋಡಿ ಇಲ್ಲಿ incongruence, option B ideal self, option C congruence, option D none of these ಅಂತ ಇದೆ. ಸೊ ಸರಿಯಾದಂತಹ ಒಂದು ಆನ್ಸರ್ ಆಪ್ಷನ್ ಸಿ ಕಾಂಗ್ರುಯೆನ್ಸ್ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಆರೋಗ್ಯಕರ ವ್ಯಕ್ತಿಗಳಲ್ಲಿ ಸೆಲ್ಫ್ ಮತ್ತು ಅನುಭವಗಳ ನಡುವೆ ಹೊಂದಾಣಿಕೆ ಇರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಸಿ ಅನ್ನು ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, If the reaction to a child's behavior is disapproving, the child will regard the action as unworthy and tend to dash ಅಂತ ಕೇಳಿದ್ದಾರೆ. ಅಂದರೆ ಮಗುವಿನ ವರ್ತನೆಗೆ ಅಸಮ್ಮತಿಯ ಪ್ರಕ್ರಿಯೆ ಬಂದರೆ ಮಗು ಆ ಒಂದು ಕ್ರಿಯೆಯನ್ನು ಅಯೋಗ್ಯ ಅಂತ ಭಾವಿಸಿ ಸಾಮಾನ್ಯವಾಗಿ ಏನು ಮಾಡುತ್ತೆ ಅಂತ. ಸೊ ಆಪ್ಷನ್ ನೋಡಿ ಇಲ್ಲಿ, ಒಂದು ಎಕ್ಸ್ಕ್ಲೂಡ್ it, ಅದನ್ನು ಹೊರತುಪಡಿಸುತ್ತೆ. ಆಪ್ಷನ್ ಬಿ ರೀಇನ್ಫೋರ್ಸ್ it, ಬಲಪಡಿಸುತ್ತೆ. Option C do it more frequently, ಹೆಚ್ಚು ಬಾರಿ ಮಾಡ್ತಾ ಹೋಗುತ್ತೆ. And option D none of the above, ಮೇಲಿನವು ಯಾವುದು ಕೂಡ ಅಲ್ಲ ಅಂತ. ಸೊ ಇಲ್ಲಿ ಸರಿಯಾದ ಒಂದು ಉತ್ತರ ಅಂತ ಬಂದಾಗ ಆಪ್ಷನ್ ಎ ಸರಿಯಾದ ಒಂದು ಆನ್ಸರ್ ಆಗುತ್ತೆ, ಎಕ್ಸ್ಕ್ಲೂಡ್ it, ಅದನ್ನು ಹೊರತುಪಡಿಸುತ್ತೆ ಅಂತ. ಸೊ ನಿರಾಕಾರ ಪ್ರಕ್ರಿಯೆಯಿಂದ ಮಗು ಆ ಒಂದು ವರ್ತನೆಯನ್ನ ಸೆಲ್ಫ್ ಕಾನ್ಸೆಪ್ಟ್ನಿಂದ ಏನು ಮಾಡುತ್ತೆ, ಹೊರಗಡೆ ಇಟ್ಬಿಡುತ್ತೆ. ಹಾಗಾಗಿ ಆಪ್ಷನ್ ಎ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, dash help to popularise the cue technique in personality research, a method of self description which is particularly easy to analyse ಏನು ಸ್ಟ್ಯಾಟಿಸ್ಟಿಕಲಿ ಅಂತ ಕೇಳಿದ್ದಾರೆ. ವ್ಯಕ್ತಿತ್ವ ಸಂಶೋಧನೆಯಲ್ಲಿ ಕ್ಯೂ ತಂತ್ರವನ್ನು ಜನಪ್ರಿಯಗೊಳಿಸಲು ಯಾರು ಸಹಾಯ ಮಾಡಿದ್ರು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ಏನು ಕೊಟ್ಟಿದ್ದಾರೆ, ಎರಿಕ್ಸನ್, ಮಾಸ್ಲೋ, ಜೆನ್ಸನ್, ರೋಜರ್ಸ್ ಅಂತ ಕೊಟ್ಟಿದ್ದಾರಲ್ವಾ. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಬಂದಾಗ ಏನಿರ್ಬೋದು ಆನ್ಸರ್ ಹಾಗಾದ್ರೆ? ಎಸ್, ಆಪ್ಷನ್ ಡಿ ರೋಜರ್ಸ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಕಾರ್ಲ್ ರೋಜರ್ಸ್ ಅವರು ಸೆಲ್ಫ್ ಡಿಸ್ಕ್ರಿಪ್ಷನ್ ಅಧ್ಯಯನಕ್ಕೆ ಕ್ಯೂ ಟೆಕ್ನಿಕ್ ಅನ್ನು ಅವರು ವ್ಯಾಪಕವಾಗಿ ಬಳಸ್ತಾ ಹೋಗ್ತಾರೆ. ಹಾಗಾಗಿ option D Rogers is the right answer. Okay, next ಮುಂದಿನ question, Maslow's dash theory stresses the positive tendency to fulfil one's basic potentialities ಅಂತ ಕೇಳಿದ್ದಾರೆ. ಅಂದರೆ ಮಾಸ್ಲೋ ಅವರ ಯಾವ ಸಿದ್ಧಾಂತ ವ್ಯಕ್ತಿಯ ಮೂಲ ಸಾಮರ್ಥ್ಯಗಳನ್ನು ಸಂಪೂರ್ಣವಾಗಿ ಸಾಧಿಸ್ತಕ್ಕಂತಹ ಒಂದು ಸಕಾರಾತ್ಮಕ ಪ್ರವೃತ್ತಿಗೆ ಒತ್ತನ್ನು ನೀಡುತ್ತೆ ಅಂತ. ಸೊ ಆಪ್ಷನ್ 1 ಏನು ಕೊಟ್ಟಿದ್ದಾರೆ, humanistic psychology, option B self, option C self actualisation, option D psycho analysis ಅಂತ ಕೊಟ್ಟಿದ್ದಾರೆ, ಸೈಕೋ ಅನಾಲಿಸಿಸ್ ಅಂತ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? Obviously option C self actualisation, ಆತ್ಮ ಸಾಕ್ಷಾತ್ಕಾರ. ಸೊ ಮಾಸ್ಲೋ ಅವರ ಪ್ರಕಾರ ವ್ಯಕ್ತಿಯ ಒಂದು ಅಂತಿಮ ಗುರಿ ಏನು? Self actualisation. So ತನ್ನ ಸಂಪೂರ್ಣ ಸಾಮರ್ಥ್ಯವನ್ನು ತಲುಪುವಂಥದ್ದಲ್ವಾ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, Truly self actualised people are rare, but dash which most of us have had are moments of self actualisation. ಅಂದರೆ ನಿಜವಾದ ಆತ್ಮ ಸಾಕ್ಷಾತ್ಕಾರವಾದ ವ್ಯಕ್ತಿಗಳು ಸಿಗೋದು ತುಂಬ ಅಪರೂಪ, ಆದರೆ ಡ್ಯಾಶ್ ಅಂದರೆ ಯಾವ ಸೆಲ್ಫ್ ಆಕ್ಚುಲೈಸೇಷನ್ನ ಕ್ಷಣಗಳಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ 1 ಈ ರೀತಿ ಕೊಟ್ಟಿದ್ದಾರೆ. ಸೊ ಮೊದಲನೇದು ಬಂದ್ಬಿಟ್ಟು ಚಿತ್ರ ವಿಕೃತಿ ಅಂತ, ಇಂಗ್ಲೀಷ್ನಲ್ಲಿ ಏನು distortion of image, option B peak experiences, option C incongruences, option D none of the above ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಉತ್ತರ ಈ ಒಂದು ಪ್ರಶ್ನೆಗೆ? Yes, option B peak experiences ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಮಾಸ್ಲೋ ಅವರ ಪ್ರಕಾರ ಪೀಕ್ ಎಕ್ಸ್ಪೀರಿಯನ್ಸಸ್ ಅಂತಂದರೆ ಅತ್ಯಂತ ಸಂತೋಷ ಅಥವಾ ತೃಪ್ತಿ ಅನುಭವಿಸ್ತಕ್ಕಂತಹ ಒಂದು ಕ್ಷಣಗಳಾಗಿರೋದ್ರಿಂದ ಈ ಪ್ರಶ್ನೆಗೆ ಪೀಕ್ ಎಕ್ಸ್ಪೀರಿಯನ್ಸಸ್ ಆಪ್ಷನ್ ಬಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ಬೋದು. So option B is the right answer. Next ಮುಂದಿನ ಒಂದು ಪ್ರಶ್ನೆ, Erikson's trust versus mistrust age occurs during dash ಅಂತ ಕೇಳಿದ್ದಾರೆ. ಅಂದರೆ ಎರಿಕ್ಸನ್ಸ್ ರವರ ಟ್ರಸ್ಟ್ ವರ್ಸಸ್ ಮಿಸ್ಟ್ರಸ್ಟ್ ಹಂತ ಯಾವ ಅವಧಿಯಲ್ಲಿ ಸಂಭವಿಸುತ್ತೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿಲಿ, middle childhood, option B early adulthood ಪ್ರಾರಂಭಿಕ ವಯಸ್ಕಾವಸ್ಥೆ, ಆಪ್ಷನ್ ಸಿ ಇನ್ಫಾನ್ಸಿ ಏನು ಶೈಶವಾವಸ್ಥೆ, ಆಪ್ಷನ್ ಡಿ ಅರ್ಲಿ ಚೈಲ್ಡ್ಹುಡ್ ಅಂತ ಪ್ರಾರಂಭಿಕ ಬಾಲ್ಯ ಅಂತ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ಇನ್ಫಾನ್ಸಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ಸೊ ಜನನದಿಂದ ಸುಮಾರು 1 ವರ್ಷದವರೆಗೆ ಮಗು ಟ್ರಸ್ಟ್ ವರ್ಸಸ್ ಮಿಸ್ಟ್ರಸ್ಟ್ ಹಂತದಲ್ಲಿ ಇರೋದ್ರಿಂದ ಈ ಪ್ರಶ್ನೆಗೆ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. Maslow found that his group of people or the self actualized people had some distinct characteristics like dash ಅಂತ. ಅಂದರೆ ಮಾಸ್ಲೋ ಅವರ ಅಧ್ಯಯನದ ಪ್ರಕಾರ ಸೆಲ್ಫ್ ಆಕ್ಚುಲೈಸ್ಡ್ ವ್ಯಕ್ತಿಗಳು ಕೆಲವು ವಿಶಿಷ್ಟ ಲಕ್ಷಣಗಳನ್ನು ಹೊಂದಿರ್ತಾರೆ, ಅದು ಯಾವುದು ಅನ್ನೋದನ್ನ ಕೇಳಿದ್ದಾರೆ. ಸೊ ಆಪ್ಷನ್ 1 ನೋಡಿ ಇಲ್ಲಿ, they were open to experiences, ಅವರು ಅನುಭವಗಳಿಗೆ ಓಪನ್ ಆಗಿ ಅವರ ಎಕ್ಸ್ಪೀರಿಯನ್ಸ್ನ ಹೇಳ್ತಾರೆ ಅಂತ. So option B they were in tune with themselves ಅಂತ, ತಮ್ಮೊಂದಿಗೆ ತಾವು ಹೊಂದಾಣಿಕೆಯಲ್ಲಿ ಇರ್ತಾರೆ. ಆಪ್ಷನ್ ಸಿ they resisted ಏನು ಕನ್ಫಾರ್ಮಿಟಿ ಟು ಕಲ್ಚರ್ ಅಂತ ಕೇಳಿದ್ದಾರೆ, ಸಾಂಸ್ಕೃತಿಕ ಅನುಸರಣೆಗೆ ಪ್ರತಿರೋಧವನ್ನು ತೋರ್ತಾರೆ ಅಂತ. And option D all of the above, ಮೇಲಿನ ಎಲ್ಲವೂ ಕೂಡ ಅನ್ನೋದು. So the correct answer of this question option D all of the above ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಮಾಸ್ಲೋ ಪ್ರಕಾರ ಸೆಲ್ಫ್ ಆಕ್ಚುಲೈಸ್ಡ್ ಪರ್ಸನ್ಸ್ ಏನಿರ್ತಾರಲ್ವಾ, so open to experience, self aware and culture blind ಕಾನ್ಫಾರ್ಮಿಟಿಗೆ ಇದು ಇವರು ಒಳಗಾಗೋದಿಲ್ಲ. ಹಾಗಾಗಿ ಆಪ್ಷನ್ ಡಿ ಎಲ್ಲವೂ ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ, all of the above. So next ಮುಂದಿನ ಪ್ರಶ್ನೆ, all the self theories share a view of personality which relies heavily on dash ಅಂತ ಕೇಳಿದ್ದಾರೆ. ಅಂದರೆ ಎಲ್ಲ ಸೆಲ್ಫ್ ಥಿಯರೀಸ್ಗಳು ವ್ಯಕ್ತಿತ್ವದ ಬಗ್ಗೆ ಯಾವ ಅಂಶದ ಮೇಲೆ ಹೆಚ್ಚು ಅವಲಂಬಿತವಾದಂತಹ ಒಂದು ದೃಷ್ಟಿಕೋನವನ್ನು ಹಂಚಿಕೊಂಡಿದೆ ಅನ್ನೋದು ಕ್ವೆಶನ್ನು. ಸೊ ಆಪ್ಷನ್ ನೋಡಿ ಇಲ್ಲಿ, ಸಿಚುವೇಶನಲ್ ವೇರಿಯೇಷನ್ಸ್ ಪರಿಸ್ಥಿತಿಗತ ವ್ಯತ್ಯಾಸ, ಆಪ್ಷನ್ ಬಿ ಸೋಷಿಯಲ್ ಇಂಟರಾಕ್ಷನ್ಸ್ ಸಾಮಾಜಿಕ ಸಂವಹನ, option C classic and operant conditioning ಏನು ಕ್ಲಾಸಿಕ್ ಮತ್ತು operation condition option C. Option D ಏನು ಇಂಟ್ರೋಸ್ಪೆಕ್ಷನ್ ಅಂತ, ಇಂಟ್ರೋಸ್ಪೆಕ್ಷನ್ ಆತ್ಮ ಪರಿಶೀಲನೆ ಅಂತ. ಸೊ ಈ ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ ಸರಿಯಾದ ಆನ್ಸರ್? ಗೆಸ್ ಮಾಡಿದ್ರಿ ಅಲ್ವಾ? ಎಸ್, ಆಪ್ಷನ್ ಡಿ ನೋಡಿ ಇಲ್ಲಿ ಇಂಟ್ರೋಸ್ಪೆಕ್ಷನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಯಾಕೆ ಅಂದರೆ ಸೆಲ್ಫ್ ಥಿಯರೀಸ್ಗಳು ವ್ಯಕ್ತಿಗಳ ಒಂದು ಒಳನೋಟ ಆಗಿರ್ಬೋದು, ಸೆಲ್ಫ್ ಪರ್ಸೆಪ್ಷನ್ ಆಗಿರ್ಬೋದು, ಇಂಟ್ರೋಸ್ಪೆಕ್ಷನ್ ಇದೆಲ್ಲದ್ರ ಮೇಲೆ ಏನಾಗುತ್ತೆ ಜಾಸ್ತಿ ಒತ್ತು ಕೊಡುತ್ತೆ, ಒತ್ತು ನೀಡುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಡಿ ಇಂಟ್ರೋಸ್ಪೆಕ್ಷನ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, dash seek to discover individuals characteristic behaviours and do not have right or wrong answers ಅಂತ ಇದೆ. ಅಂದರೆ ವ್ಯಕ್ತಿಯ ಒಂದು ವೈಶಿಷ್ಟ್ಯಪೂರ್ಣ ವರ್ತನೆಗಳನ್ನು ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ ಒಬ್ಬ ವ್ಯಕ್ತಿ, ಮತ್ತು ಇದಕ್ಕೆ ಸರಿಯಾದ ಅಥವಾ ತಪ್ಪಾದ ಉತ್ತರಗಳು ಇರೋದಿಲ್ಲ. ಯಾವುದಕ್ಕೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ 1 ಇಂಟೆಲಿಜೆನ್ಸ್ ಟೆಸ್ಟ್, ಬುದ್ಧಿಮತ್ತೆ ಪರೀಕ್ಷೆಗಳು. ಆಪ್ಷನ್ 2 ಮೆಂಟಲ್ ಎಬಿಲಿಟಿ ಟೆಸ್ಟ್, ಮಾನಸಿಕ ಸಾಮರ್ಥ್ಯ ಪರೀಕ್ಷೆಗಳು. ಆಪ್ಷನ್ 3 ಪರ್ಸನಾಲಿಟಿ ಟೆಸ್ಟ್, ವ್ಯಕ್ತಿತ್ವ ಪರೀಕ್ಷೆಗಳು. ಆಪ್ಷನ್ 4 ನನ್ ಆಫ್ the above ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ನೋಡಿ ಇಲ್ಲಿ ಪರ್ಸನಾಲಿಟಿ ಟೆಸ್ಟ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ, ವ್ಯಕ್ತಿತ್ವ ಪರೀಕ್ಷೆಗಳು ಅಂತ. ಸೊ ಪರ್ಸನಾಲಿಟಿ ಟೆಸ್ಟ್ ಅನ್ನೋದು ವ್ಯಕ್ತಿಯ ಸ್ವಭಾವವನ್ನು ಅಳೆಯುತ್ತೆ. ಇಲ್ಲಿ ರೈಟ್ ಅಥವಾ ರಾಂಗ್ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಬರಲ್ಲ. ಹಾಗಾಗಿ ಆಪ್ಷನ್ ಸಿ ಏನು ಪರ್ಸನಾಲಿಟಿ ಟೆಸ್ಟ್ ಅನ್ನೋದು ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, pencil and paper test which ask question or give simple statements to be marked yes or no are called dash ಅಂತ. ಸೊ ಪ್ರಶ್ನೆಗಳು ಅಥವಾ ಸರಳ ಹೇಳಿಕೆಗಳು, ಸ್ಟೇಟ್ಮೆಂಟ್ಸ್, ಕ್ವೆಶನ್ಸ್ ಇರುತ್ತಲ್ಲ, ಹೌದು ಇಲ್ಲ ಅಂತ ಹೇಳಿ ನಾವು ಟಿಕ್ ಹಾಕಬೇಕಾಗುತ್ತೆ. Pencil and paper questions. So ಈ ರೀತಿಯಾದಂತಹ ಕ್ವೆಶನ್ಸ್ಗಳನ್ನು ಏನಂತ ಹೇಳಿ ಕರೀತಾರೆ ಅನ್ನೋದೇ ಪ್ರಶ್ನೆ. ಫಸ್ಟ್ ಆಪ್ಷನ್ ಏನು ಕೊಟ್ಟಿದ್ದಾರೆ, ಥೀಮ್ಯಾಟಿಕ್ ಅಪರ್ಸೆಪ್ಷನ್ ಟೆಸ್ಟ್. ಎರಡನೇದು mental ability test, option C differential ability test, option D questionnaires ಅಂತ ಕೊಟ್ಟಿದ್ದಾರೆ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಡಿ ಕ್ವೆಶ್ಚನರೀಸ್, ಪ್ರಶ್ನಾವಳಿಗಳು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಎಸ್ ನೋ ಅಥವಾ ಅಗ್ರಿ ಡಿಸ್ಅಗ್ರಿ ಈ ರೀತಿಯಾಗಿರ್ತಕ್ಕಂತಹ ಪರೀಕ್ಷೆಗಳೇನಿದಾವೆ ಅದನ್ನು ನಾವು ಕ್ವೆಶ್ಚನರೀಸ್ ಅಂತ ಹೇಳಿ ಕರಿತೀವಿ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, there is no known dash for some of the test made up by individuals or testing agencies for use in selecting executives or employees in industry ಅಂತ ಕೇಳಿದ್ದಾರೆ. ಕೆಲವರು ಅಥವಾ ಟೆಸ್ಟಿಂಗ್ ಏಜೆನ್ಸೀಸ್ ತಯಾರಿಸ್ತಕ್ಕಂತಹ ಕೆಲವು ಪರೀಕ್ಷೆಗಳಿಗಾಗಿ ತಿಳಿದಿರ್ತಕ್ಕಂತಹ ಡ್ಯಾಶ್ ಇಲ್ಲ ಅಂತ ಕೇಳಿದ್ದಾರೆ. ಅಂದರೆ ಕನ್ನಡ ಅಂದರೆ ಇದಕ್ಕೆ ಆಪ್ಷನ್ಸ್ ಏನು ಕೊಟ್ಟಿದ್ದಾರೆ? ವ್ಯಾಲಿಡಿಟಿ ಮಾನ್ಯತೆ, ಆಪ್ಷನ್ ಬಿ ರಿಲಯಬಿಲಿಟಿ ವಿಶ್ವಾಸಾರ್ಹತೆ, ಆಪ್ಷನ್ ಸಿ ಕನ್ಸಿಸ್ಟೆನ್ಸಿ ಸತತತೆ, ಆಪ್ಷನ್ ಡಿ ಯೂನಿಫಾರ್ಮಿಟಿ ಏಕರೂಪತೆ. ಸೊ ಇಲ್ಲಿ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಬಂದಾಗ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎ ವ್ಯಾಲಿಡಿಟಿ ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ಓಕೆನಾ? ಸೊ ವ್ಯಾಲಿಡಿಟಿ, ಅನಧಿಕೃತ ಪರೀಕ್ಷೆಗಳ ಮಾನ್ಯತೆ ಸಾಬೀತಾಗಿಲ್ಲ. ಸೊ ಹಾಗಾಗಿ ಆಪ್ಷನ್ ಎ ವ್ಯಾಲಿಡಿಟಿ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. So next question, most questionnaires in magazines designed to tell us whether we are good husbands, introvert, successful executives and so forth are dash ಅಂತ ಕೇಳಿರೋವಂಥದ್ದು. ಸೊ ಸರಿಯಾಗಿರುವಂತಹ ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ ಇಲ್ಲಿ ವ್ಯಾಲಿಡ್, not valid, apparent ಹಾಗೆಯೇ ಡಿಸೆಪ್ಟಿವ್, ಡಿಸ್ಪೆಟಿವ್ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ ಬಿ not valid, ಮಾನ್ಯವಲ್ಲ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಇವು ವೈಜ್ಞಾನಿಕವಾಗಿ ಪರಿಶೀಲಿಸಲ್ಪಟ್ಟಿಲ್ಲ, ಪರಿಶೀಲನೆ ಆಗಿಲ್ಲ. ಸೊ ಹಾಗಾಗಿ ಪರೀಕ್ಷೆಗಳಾಗಿ ಇದು ಮಾನ್ಯ ಅಲ್ಲ ಅಂತ ಹೇಳ್ತಾರೆ. So option B not valid ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.